ರಥಸ್ಥಂ ವೃಷಭಾರೂಢಂ, ವೃಷಭಾರೂಢ, ಆ ವೃಷಭದ ಮೇಲೆ ಆರೂಢ ಮಾ ಏರಿ ಅವನು ಶಿವ ಇರ್ತಾನಲ್ಲ, ಆ ರಥ ಚಲನೆ ಮಾಡಿದ್ರೆ, ಆ ಏನಂದ್ರೆ ಅದನ್ನ ಅದನ್ನ ದರ್ಶನ ಮಾಡಿದ್ರೆ ಶಿಖರ ದರ್ಶನಂ ಪಾಪನಾಶನಂ ರಥಸ್ಥಂ ವೃಷಭಾರೂಢಂ ಚಂದನ ಲಿಪ್ತ ತಾಂಡನಂ ಸೋಪಹಾರಂ ಶಿವನ್ ದೃಷ್ಟ. ಈ ರಥದಲ್ಲಿರೋ ಶಿವನ್ ದರ್ಶನ ಮಾಡಿದ್ರೆ ಪುನರ್ಜನ್ಮ ನವಿದ್ಯತೆ, ಮೋಕ್ಷ ಸಿಗುತ್ತೆ. ಇದಕ್ಕಿಂತ ಇನ್ನೇನು ಇಲ್ಲ. ಚತುರ್ವಿ ಚತುರ್ವಿಧ ಫಲ ಅಂದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ. ಧರ್ಮ ಕಾರ್ಯ, ಧರ್ಮ, ಅರ್ಥ, ದುಡ್ಡು ಕಾಸು ಇದು ಅದು, ಕಾಮ ಇಷ್ಟು ಅದೆಲ್ಲ ಪಡೆಯೋದು. ಎಲ್ಲಕ್ಕಿಂತ ಮಿಗಿಲಿರೋದು ಮೋಕ್ಷ. ಆ ಮೋಕ್ಷ ಪಡಿಬೇಕು ಅಂದ್ರೆ ರಥಸ್ಥಂ ವೃಷಭಾರೂಢಂ ಚಂದನಾಲಿಪ್ತ ತಾಂಡಂ ಸೋಪಹಾರಂ ಶಿವನ್ ದೃಷ್ಟ ಪುನರ್ಜನ್ಮ ನಿವೇದ್ಯತೆ. ಅದನ್ನ ದರ್ಶನ ಮಾಡಿದ್ರೆ ಮೋಕ್ಷ ಸಿಗುತ್ತೆ, ಪುನರ್ಜನ್ಮ ಇರಲ್ಲ, ಎಲ್ಲ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅಂತ.
ಈಗ ಒಂದ್ ಕಡೆ ದರ್ಶನ ಮಾಡೋದು ಒಂದ್ ಕಡೆ ಇದು ಅಂದ್ರೆ ಮೇಲ್ಕೋಟೆ ಒಕ್ಕಲವ್ರು ಯಾರು ದ- ಈ- ಈ ಒಂದು ವ್ರತನ ದರ್ಶನ ಮಾಡಬಾರ್ದು ಅಂತ ಯಾವ್ದೋ ಒಂದು ಪದ್ಧತಿ ಇದೆಯಂತಲ್ಲ, ಏನ್?
ಇಲ್ಲ ಇಲ್ಲ, ಅದೆಲ್ಲ ಹಿಂದೆ ಇತ್ತು. ಶಿವನ್ ಒಕ್ಕಲು, ವಿಷ್ಣು ಒಕ್ಕಲು ಅಂತ ಎಲ್ಲ ದೇವರು ಒಂದೇನೆ. ಆ ಭಾವನೆಯಲ್ಲಿ ನೋಡ್ಬೇಕು. ಅದೇ ನಾನು ಇದು ಸಂಕುಚಿತ ಮನೋಭಾವ ಅನ್ನೋದು. ನಾವು ಆಕ್ಚುಲಿ ಬಿಳಿಗಿರಿ ರಂಗನಾಥನ ಒಕ್ಕಲು. ನಾವು ಬಿಳಿಗಿರಿ ರಂಗನಾಥ ಅಂದ್ರೆ ವಿಷ್ಣು, ಆದ್ರೆ ನಾವು ಶಿವನ ಭಕ್ತರು. ನಾವು ಯಾವಾಗಲೂ ಶಿವ ಓಂ ನಮಃ ಶಿವ ಹೇಳೋದು. ಹಂಗನ್ಬಿಟ್ಟು ಬಿಳಿಗಿರಿ ರಂಗನಾಥನ ನಾವು ನೆಗ್ಲಿಜೆಕ್ಟ್ ನೆಗ್ಲೆಕ್ಟ್ ಮಾಡಲ್ಲ, ಆದ್ರೆ ಶಿವನ್ ಬಿಡಲ್ಲ. ನಾವು ಕ್ಷೇತ್ರಾಧಿಪತಿ ಯಾವಾಗಲೂ ಇಂಪಾರ್ಟೆಂಟು. ನಾವು ವಿಷ್ಣು ಆದರೂ ಅಷ್ಟೇ, ಶಿವ ಆದರೂ ಅಷ್ಟೇ, ಎಲ್ಲನೂ ಶಿವ ಪ್ರಧಾನ ಆದರೆ ವಿಷ್ಣು ಪ ಅಧಿದೇವತೆ ಆಗಿರ್ತಾನೆ, ವಿಷ್ಣು ಪ್ರಧಾನ ಆದರೆ ಶಿವ ಅಧಿದೇವತೆ ಆಗಿರ್ತಾನೆ, ಬ್ರಹ್ಮ ಪ್ರತ್ಯಧಿದೇವತೆ ಆಗಿರ್ತಾನೆ. ಎಲ್ಲರಿಗೂ ಒಂದಕ್ಕೊಂದಕ್ಕೆ ಇದ್ದೇ ಇದ್ದೇ ಇರುತ್ತೆ. ಎಲ್ಲ ವೃಶ್ಚಿಕ ಮಾಸದಲ್ಲಿ, ವೃಶ್ಚಿಕ ಸಂಕ್ರಮಣದಲ್ಲಿ ಜಗತ್ತಲ್ಲಿರೋ ಎಲ್ಲ ಮುಕ್ಕೋಟಿ ದೇವತೆಗಳು ಇಲ್ಲಿ ಕಪಿಲಾ ನದಿಯಲ್ಲಿ ಸ್ನಾನ ಮಾಡ್ತಾರೆ. ಅದಕ್ಕೆ ವೃಶ್ಚಿಕ ಸಂಕ್ರಮಣದಲ್ಲಿ ನಾವಿಲ್ಲಿ ಆ, ನದಿ ಸ್ನಾನ ಮಾಡಿದ್ರೆ ಎಲ್ಲ ದೇವತೆಗಳ ಆಶೀರ್ವಾದನೂ ಇರುತ್ತೆ ಅಂತ ಮಾಡ್ತೀವಿ. ಹಂಗಂದ್ಮೇಲೆ ಆ ವಿಷ್ಣು ಎಲ್ಲ ಬಂದಿರ್ತಾರೆ ತಾನೆ. ಆದ್ರಿಂದ ಈ ಜನಗಳು ಮಾಡ್ಕೊಂಡಿರೋದೇ ಹೊರತು ದೇವರುಗಳಲ್ಲಿ ಯಾವುದೇ ಭೇದ ಭಾವ ಇಲ್ಲ. ವಿಷ್ಣುಗೂ ಶಿವಗೂ ಶಿವನ್ಗೂ ಮತ್ತೆ ಯಾವುದೇ ನಾರಾಯಣಿಗೆ ಯಾವುದಕ್ಕೂ ಭೇದ ಭಾವ ಇಲ್ಲ. ಅವರವರ ಭಕ್ತಿ ಭಾವದ ಮೇಲೆ ಹೋಗುತ್ತೆ ಅಷ್ಟೇ. ಅವರು ನಾಮನೇ ಇಟ್ಕೋಬೇಕು ಅಂತಾರೆ, ನಾವು ವಿಭೂತಿನೇ ಇಟ್ಕೋಬೇಕು ಅಂತೀರ, ಅದೆಲ್ಲ ಏನಿಲ್ಲ. ಆ್ಯಕ್ಚುಲಿ ನಾವು ರಂಗನಾಥನ ಮಕ್ಕಳು, ನಾವು ನಾಮ ಇಟ್ಕೋಬೇಕು. ಯಾವ ವಿಭೂತಿ ಇಟ್ಕೊಂಡಿದೀವಿ? ನಮಗೆ ಶಿವನ ಮೇಲೆ ಭಕ್ತಿ, ಆ ಭಕ್ತಿ ಎಲ್ಲ ದೇವರುಗಳು ಒಂದೇ.
ಒಟ್ಟಾರೆ ಬೆಳಗ್ಗೆಯಿಂದ ಯಾವ್ಯಾವ ಪೂಜಾ ವಿಧಿವಿಧಾನಗಳು ನಡೆದಿದೆ?
ಎಲ್ಲ ಬೆಳಗ್ಗೆಯಿಂದಲ್ಲ, ಇದು ವಾರ ವಾರ ವಾರಗಳಿಂದ ನಡೆದಿರುತ್ತೆ. ವಾರಗಳಿಂದ ಇದು ಪೂಜಾ, ಇದು ದಿನ ಬಲಿ ಆಗಬೇಕು, ದಿನ ಉತ್ಸವ ಆಗಬೇಕು, ಇದೆಲ್ಲ ಮಾಡಿ ಈ ರಥ ಬೀದಿ ಶುದ್ಧಿ ಮಾಡಿಕೊಂಡು ರಥ ಬೀದಿಲಿ ಯಾವುದೇ ಅನ್ಟುವರ್ಡ್ ಇನ್ಸಿಡೆಂಟ್ ಯಾವುದುವೇ ಏನು ತೊಂದರೆ ಆಗಬಾರ್ದು ರಥಕ್ಕೆ, ರಥ ನಿಲ್ಲೋ ಥರ ಏನು ಇದಾಗಬಾರ್ದು. ಅದಕ್ಕೆ ವಾರಗಟ್ಟಲೆಯಿಂದ ಆ ಆಗಮಿಕರು ನಾಗಚಂದ್ರ ದೀಕ್ಷಿತರ ಅಧ್ಯಕ್ಷತೆಯಲ್ಲಿ ಎಲ್ಲ ಆಗಮಿಕತ್ವದಲ್ಲಿ ಎಲ್ಲ ನಡ್ಕೊಂಡ್ ಬಂದಿರುತ್ತೆ. ದಿನ ಉತ್ಸವ, ದಿನ ಬಲಿ ಪ್ರದಾನ, ದಿನ ರೋಡಲ್ಲೆಲ್ಲ ಬಲಿ ಪ್ರದಾನ ಹಾಕಿ ಎಲ್ಲ ಭೂತ ಪ್ರೇತಗಳಿಗೆಲ್ಲ ತೃಪ್ತಿ ಮಾಡಿ ಆಮೇಲೆ ಈ ರಥೋತ್ಸವ ನಡೆಯೋದು. ಒಂದೇ ದಿವಸಕ್ಕೆ ರಥ ಎಳೆದು ಬಿಡಲ್ಲ. ಇದಕ್ಕೆ ಒಳಗಡೆ ತುಂಬ ಅಭಿಷೇಕಗಳು ಎಲ್ಲ ನಡೆದು ಬೇರೆ ಕಾರ್ಯಗಳೇ ಇಲ್ಲ. ಈ ರಥೋತ್ಸವ ಕಾರ್ಯಗಳೇ ಹತ್ತನ್ನೆರಡು ದಿವಸದಿಂದ ಪ್ರಾರಂಭ ಆಗಿರುತ್ತೆ.